ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಮಂಗಳೂರು ನಗರ ದಕ್ಷಿಣಕ್ಕೆ ಸಂಬಂಧಿಸಿದಂತೆ ಹಲವು ವಿಚಾರಗಳ ಬಗ್ಗೆ ಶಾಸಕ ವೇದವ್ಯಾಸ ಕಾಮತ್ ಅವರು ಪ್ರಸ್ತಾಪಿಸಿ ಸರ್ಕಾರದ ಗಮನವನ್ನು ಸೆಳೆದರು. ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ಮಂಗಳೂರು ಮಹಾನಗರ ಪಾಲಿಕೆಗೆ ಬಿಡುಗಡೆಗೊಳಿಸಲಾದ ಅನುದಾನದ ಬಗ್ಗೆ ಪ್ರಶ್ನಿಸಿ, ಕೇವಲ ಕೇಂದ್ರ ಸರ್ಕಾರದ ಅನುದಾನದಿಂದಲೇ ಮಹಾನಗರ ಪಾಲಿಕೆ ಅರವತ್ತು ವಾರ್ಡ್ಗಳಲ್ಲೂ ಅಭಿವೃದ್ಧಿಗೊಳಿಸಲು ಅಸಾಧ್ಯ. ರಾಜ್ಯ ಸರ್ಕಾರವು ವಿಶೇಷ ಅನುದಾನಗಳನ್ನು ನೀಡುವ ಬಗ್ಗೆ ಕ್ರಮ ವಹಿಸಬೇಕು. ಕಳೆದ ಅವಧಿಯಲ್ಲಿ ಕೆಡಿಎಫ್ಸಿ ವತಿಯಿಂದ ಕ್ಷೇತ್ರದಲ್ಲಿ ಆರಂಭಗೊಂಡಿದ್ದ ಕಾಮಗಾರಿಗಳಿಂದಾಗಿ ಹಲವು ಹಲವೆಡೆ ರಸ್ತೆಗಳು ಹದಗೆಟ್ಟಿದ್ದು ಸಾರ್ವಜನಿಕರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಕಾಮಗಾರಿ ಮುಗಿದ ನಂತರ ಮರು ರಸ್ತೆ ನಿರ್ಮಾಣಕ್ಕೆಂದೇ ಈ ಹಿಂದೆ ಮೀಸಲಿರಿಸಿದ್ದ ಸುಮಾರು ಎಪ್ಪತ್ತೆರಡು ಕೋಟಿ ಅನುದಾನವನ್ನು ಬೇರೆ ಯೋಜನೆಗಳಿಗೆ ವರ್ಗಾಯಿಸಿದ್ದೇ ಇಂದು ಇಲ್ಲಿನ ಹೊಂಡಗಳನ್ನು ಸಹ ಮುಚ್ಚಲಾಗದ ಪರಿಸ್ಥಿತಿ ನಿರ್ಮಾಣವಾಗಿರುವುದಕ್ಕೆ ಮೂಲ ಕಾರಣ ಎಂದರು.
ಹಂತದ ಒಂದು ಹಣ ಅನುದಾನವನ್ನ ಬಿಡುಗಡೆ ಮಾಡಲಾಗಿದೆ ಅಂತ ಹೇಳುವಂಥದ್ದು ಹೇಳಿದ್ದಾರೆ. ಆದ್ರೆ ಅಲ್ಲಿಂದ ಮಹಾನಗರ ಪಾಲಿಕೆ ಈ ಕೌನ್ಸಿಲ್ ಅಲ್ಲಿ ಇಟ್ಟು ಈಗ ಸರ್ಕಾರಕ್ಕೆ ಅದನ್ನ ಕಳಿಸ್ಕೊಡಲಾಗಿದೆ. ತಕ್ಷಣ ಅದನ್ನೊಂದು ಟೆಂಡರ್ ಕಡ್ಲಿಕ್ಕೆ ಅನುಮತಿ ಕೊಟ್ರೆ ಅದನ್ನು ಕೂಡ ನಾವು ಕೈಗೆತ್ತಿಕೊಳ್ಳಿಕ್ಕೆ ಆಗತ್ತೆ. ಕೊನೆಯದಾಗಿ ಒಂದು ಪ್ರಶ್ನೆ ಅಧ್ಯಕ್ಷರೇ, ಮಳೆಗಾಲದಲ್ಲಿ ಆದಂತ ಅನಾಹುತ ತೊಂದರೆಗಳಿಗೆ ಯಾವುದೇ ರೀತಿಯಲ್ಲಿ ರಸ್ತೆ ರಿಪೇರಿಗಳಿಗೆ ಹಣವನ್ನ ಕೊಡ್ಲಿಲ್ಲ, ಅದು ಕೂಡ ಕೊಡಬೇಕು ಅಂತ ಹೇಳುವಂಥದ್ದು ಒಂದು ಬೇಡಿಕೆಯನ್ನ ನಾನು ಸಚಿವರಿಗೆ ಕೊಟ್ಟಿದ್ದೆ.
ಸರ್ ಹೇಳಿ ಸರ್.
ಆದ್ರೆ ಜಿಲ್ಲಾಧಿಕಾರಿಗಳ ಹಂತದಲ್ಲೇ ಅದನ್ನು ನಿಂತಿದೆ ಬಿಟ್ಟರೆ ಅದರ ನಂತರದ ಯಾವುದೇ ರೀತಿಗಳಲ್ಲಿ ಆಗಿಲ್ಲ. ಇದು ಒಂದು. ಎರಡನೇದೊಂದು ಇದಕ್ಕೆ ಸಂದ ಪೂರಕವಾಗಿರುವಂಥದ್ದು, ಈ ಮಾ ಈ ಕೆ ಡಿ ಎಫ್ ಸಿಯಿಂದ ಈಗಾಗಲೇ ಕಳೆದ ಅವಧಿಯಲ್ಲಿ ಪ್ರಾರಂಭಗೊಂಡಂತ ಕಾಮಗಾರಿಗಳು ಅಲ್ಲಲ್ಲೇ ನಿಂತಿವೆ. ಅರ್ಧ ಹೊಂಡ ತೆಗೆದು ನಿಂತಂತ ಕಾಮಗಾರಿಗಳು ಸಂಪೂರ್ಣಗೊಳ್ಳಲಾಗದೆ ಕೇಳಿದ್ರೆ ಅವರು ಕೆಲ ಅಧಿಕಾರಿಗಳು ಮತ್ತು ತೆಗೆದುಕೊಂಡಂತ ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇಲ್ಲ. ಅವ್ರು ಹೇಳ್ತಾರೆ ನಮ್ಗೆ ಹಣ ಸಿಗ್ತಾ ಇಲ್ಲ, ನಾವು ಅದಕ್ಕಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಅದನ್ನ ಮಂತ್ರಿಗಳು ವಿಶೇಷವಾಗಿ ಗಮನ, ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ ಅಲ್ಲಲ್ಲಿ ಹೊಂಡೆಗಳಾದದ್ದು ರಿಸ್ಟೋರೇಷನ್ ನ ಅನುದಾನವನ್ನ ಡೈವರ್ಟ್ ಮಾಡಲಾಗಿದೆ ಅಂತ ಹೇಳುವಂಥದ್ದು ಕೂಡ ಮೊನ್ನೆಯ ದಿಶಾ ಮೀಟಿಂಗ್ ನಲ್ಲಿ, ಸಂಸದರ ಮೀಟಿಂಗ್ ನಲ್ಲಿ ಕೂಡ ಚರ್ಚೆ ಆಗಿದೆ. ಹಾಗಾಗಿ ಎಪ್ಪತ್ತೆರಡು ಕೋಟಿಯಷ್ಟು ಅನುದಾನಗಳು ಡೈವರ್ಟ್ ಮಾಡಿದ ಕಾರಣ, ರೆಸ್ಟೋರೇಷನ್ ವರ್ಕ್ಗಳ ಹಣಗಳು ಡೈವರ್ಟ್ ಆದ ಕಾರಣ ಈ ರೆಸ್ಟೋರೇಷನ್ ಆಗ್ತಾ ಇಲ್ಲ ಅಂತ ಹೇಳುವಂಥದ್ದು ಕೂಡ ಈಗ ಬಂದಂತ ಮಾಹಿತಿಗಳು. ಅದನ್ನ ಮಂತ್ರಿಗಳು ವಿಶೇಷ.